Hi hello welcome back to Chaithra all in one vlog. ಎಲ್ರಿಗೂ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಲೇ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಇವತ್ತು ಸಂಡೇ ಲಾಗು ಏನು ಸ್ಪೆಷಲ್ಲು, ಇವತ್ತು ಎಲ್ಲಿ ಹೊರಗಡೆ ಎಲ್ಲಿ ಹೋಗ್ತಾ ಇದ್ದೀನಿ ಅಂತ ಹೇಳಿಬಿಟ್ಟು ಸೊ ನನ್ನ ವಿಡಿಯೋ ಕೊನೆಯವರೆಗೂ ನೀವು ನೋಡಿ ಅಂತ ಹೇಳ್ತಾ ನನ್ನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮೊದಲಿಗೆ ನಾನು ಇವತ್ತು ಆಂಟಿ ಮಾರ್ನಿಂಗೆ ಬಂದು ಪಾತ್ರೆ ಎಲ್ಲ ತೊಳೆದು ಸೊ ಕೆಲಸ ಎಲ್ಲ ಮಾಡಿಕೊಟ್ರು. ಸೊ ಕಾಫಿ ಕುಡಿತಾ ಕುಡಿತಾ ಆಂಟಿ ಜೊತೆ ಮಾತಾಡಿಕೊಂಡು ಸ್ವಲ್ಪ ಟೈಮ್ ಆಯಿತು. ಸೊ ನಾವು ಹೊರ್ಟ್ ಹೊರಟ್ವಿ. ರೆಡಿ ಆಗಿ ಹೊರಡೋ ಹೊತ್ತಿಗೆ ಟೆನ್ ಟೆನ್ ತರ್ಟಿ ಆಗಿತ್ತು ಕೂಡ. ಸೊ ಟೆನ್ ತರ್ಟಿ ಆಗಿದ್ದು ನೋಡಿ, ಇವತ್ತು ನಮ್ಮ ಗಾರ್ಡನ್ ಫ್ಲವರ್ ಬಿಟ್ಟಿತ್ತು ಲೋಟಸ್. ಸೊ ಅದನ್ನು ಗಾಡಿಗೆ ಇಟ್ಕೊಂಡು ಸೊ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಹೇಳಿ ನಾನು ನನ್ನ ಮಗ ಫುಲ್ಲು ಡಿಸ್ಕಷನ್ ಮಾಡ್ತಾಯಿದ್ವಿ. ಮಗಳು ಸುಮ್ಮನೆ ಸೈಲೆಂಟಾಗಿ ಕೂತಿದ್ಲು, ಅವಳಿಗೆ ಬರೋದಕ್ಕೆ ಇಷ್ಟ ಇರಲಿಲ್ಲ. ಸೊ ಆದರೂ ಬಲವಂತ ಮಾಡಿ ಕರ್ಕೊಂಡು ಹೋಗಿದ್ದು. ಯಾಕೆ ಅಂದರೆ ಎಲ್ಲಿಗೂ ಬರೋದಿಲ್ಲ ನೀನು ಬಾ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋದ್ವಿ.
ಧನುಷ್ ಎಕ್ಸ್ಪ್ಲೇನ್ ಮಾಡಿ ಹೇಳ್ತಾನೆ, ಹೆಂಗ್ ಮಲಿಕೊಂಡವಳು ನೋಡಿ ಅಂತ. ಅವಳು ಯಾವಾಗ್ಲೂ ಮಲಿಕೊಳ್ಳೋದೆ ಅಲ್ವಾ ಗಾಡಿಲಿ. ನೋಡಿ ಇಷ್ಟು ತಿಂದು ನಾನು.
ಸೊ ಇವಳು ಮಾತ್ರ ಫುಲ್ಲು ನಿದ್ದೆ ಮಾಡ್ತಿರ್ತಾಳೆ, ಇವನು ಮಾತ್ರ ಎಂಜಾಯ್ ಮಾಡ್ತಿರ್ತಾನೆ. ಇವನಿಗೆ ಅವ್ರ ಅಪ್ಪನಿಗೆ ಗೈಡ್ ಮಾಡ್ತಿರ್ತಾನೆ, ಕಾರ್ ಓಡಿಸ್ಬೇಕಾದ್ರೆ ಸ್ಪೀಡ್ ಹೋಗಬೇಡ, ಸ್ಲೋಗೆ ಹೋಗು, ಏನಾದ್ರು ಸ್ಪೀಡ್ ಏನಾದ್ರು ಜಾಸ್ತಿ ಮಾಡಿದ್ರು ಅಂದರೆ ಅವರಪ್ಪ ನಿಧಾನಕ್ಕೆ ಹೋಗಪ್ಪ ಅಂತೆಲ್ಲ ಹೇಳ್ತಾ ಇರ್ತಾನೆ. ಸೊ ಇವ್ನು ಯಾವಾಗಲೂ ಸ್ಟ್ಯಾಂಡಿಂಗಲ್ಲಿ ನಿಂತ್ಕೊಂಡೇ ಬರ್ತಾನೆ ಕಾರ ಕಾರಲ್ಲೆಲ್ಲ. ಸೊ ನಾವಿವತ್ತು ಹೋಗ್ತಾ ಇರೋದು ಎಲ್ಲಿಗೆ ಅಂತ ಅಂದರೆ ಪಂಡಿತ್ನಹಳ್ಳಿ ಹತ್ರ ಮಂದನ ಮಂದಾರಗಿರಿ ಅನ್ನೋ ಪ್ಲೇಸ್ಗೆ ಒನ್ ಡೇ ಟ್ರಿಪ್ಗೆ ಅಂತ ಹೊರಟಿದ್ವಿ. ಸೊ ಇವಳು ಆಲ್ರೆಡಿ ಸ್ಲೀಪಿಂಗು. ಇವಳು ಆ ಆ ಒಂದು ಪ್ಲೇಸ್ ಬರೋವರೆಗೂ ಮಲಿಕೊಂಡೇ ಇರ್ತಾಳೆ. ಇವನು ಮಾತ್ರ ಸುಮ್ಮನೆ ಹರಟೆ ಹೊಡಿತಿರ್ತಾನೆ. ಸೊ ನಾವಿಲ್ಲಿ ಆ ಪ್ಲೇಸಿಗೆ ಬಂದ್ವಿ. ಇದು ಬಂದು ನಿಯರ್ ತುಮಕೂರು ಹತ್ರ ಬರುತ್ತೆ. ತುಮಕೂರಿಗಿಂತ ಸ್ವಲ್ಪ ಬ್ಯಾಕ್ ಹಿಂದೆನೇ ಬರಬೇಕು. ಸೊ ದಾಬಸ್ಪೇಟೆಯಿಂದ ಮಧ್ಯದಲ್ಲಿದೆ, ತುಮಕೂರಿಗೂ ಮತ್ತು ದಾಬಸ್ಪೇಟೆಗೂ ಮಧ್ಯದಲ್ಲಿದೆ. ಸೊ ಒನ್ ಡೇ ಟ್ರಿಪ್ ಥರ ಬರ್ಬೋದು, ತುಂಬ ಚೆನ್ನಾಗಿದೆ. ಇಲ್ಲಿ ಒಂದು ನೋಡಿ ರೈಲ್ ಪಾಸ್ ಆಗ್ತಾ ಇದೆ, ಜಂಕ್ಷನ್ ಕೂಡ ಇದೆ, ಇಲ್ಲಿ ರೈಲ್ವೆ ಜಂಕ್ಷನ್ಸ್ ಕೂಡ ಇದೆ.
ಹೋಯ್
ಸೊ ನಾವು ಬರೋ ಟೈಮಿಗೆ ಇಲ್ಲಿ ರೈಲ್ವೆ ಒಂದು ಪಾಸ್ ಕೂಡ ಆಯಿತು. ಸೊ ಇಲ್ಲಿಂದ ಒಳಗಡೆ ಹೋದರೆ ನಮಗೆ ಅಲ್ಲಿ ಲೆಫ್ಟ್ ಸೈಡಲ್ಲೇ ಕಾಣಿಸ್ತಿರುತ್ತೆ ನಮಗೆ ಮಂದಾರಗಿರಿ ಅಂತ. ಇದು ಜೈನರ ಟೆಂಪಲ್ಲು ಕೂಡ. ಸೊ ಒನ್ ಡೇ ಟ್ರಿಪ್ಪಿಗೆ ಮಾತ್ರ ತುಂಬಾ ಬೆಸ್ಟ್, ತುಂಬಾ ಚೆನ್ನಾಗಿದೆ. ಒನ್ ಟೈಮು ಹೋಗಿ ಕೂಡ ಬರ್ಬೋದು.
ಹ್ಮ್ ಬರ್ತಾರೆ.
ಸೊ ನಾನು ನಿಮ್ಗೆ ನೋಡಿ ನಿಯರೆಸ್ಟ್ ಹೋದಾಗ ನೋಡಿ ಸಂಡೇ ಆಗಿರೋದ್ರಿಂದ ತುಂಬಾ ಜನ ಇದ್ದರು.
ಮತ್ತು ಇದಕ್ಕೆ ತುಂಬ ಟೈಮ್ ಕೂಡ ಏನು ಬೇಕಾಗೋದಿಲ್ಲ, ಒಂದು ಟೂ ಅವರ್ಸು ಇಲ್ಲಿ ಅಷ್ಟೇ ಟೈಮ್ ವೇಸ್ಟ್ ಆಗೋದು. ಅದು ಬಿಟ್ಟರೆ ಇದು ಬೆಟ್ಟ ಹತ್ತಿ ಹೋದರೆ ನಿಮಗೆ ಟೂ ಅವರ್ಸ್ ಅಷ್ಟೊತ್ತಿಗೆಲ್ಲ ಬಂದ್ಬಿಡ್ಬೋದು. ನೀವೇನಾದರೂ ಬೆಟ್ಟ ಹತ್ತದಲ್ಲೇ ನೀವು ಬರೀ ಕಾರಲ್ಲೇ ಕೂಡ ಬೆಟ್ಟದ ಮೇಲಕ್ಕೆ ಹೋಗ್ಬೋದು ಕೂಡ. ಸೊ ನಾವು ಕಾಲಲ್ಲಿ ನಡ್ಕೊಂಡು ಹೋಗೋಣ, ಹತ್ತೋಣ, ತುಂಬ ಏನು ದೂರ ಇಲ್ಲ, ಹೈಟ್ ಇಲ್ಲ ಬೆಟ್ಟ ಅಂತ ಹೇಳಿ ನಾವು ಒಂದು ಟೈಮ್ ಕೂಡ ಪಾಸ್ ಮಾಡಬೇಕಾಗುತ್ತಲ್ವ. ಆ ಟೈಮ್ ಒನ್ ಡೇ ಟ್ರಿಪ್ ಅಂತ ಅಂದಮೇಲೆ ನಮಗೆ ಆ ಟೈಮ್ ಕರೆಕ್ಟಾಗಿ ನಮಗೆ ಅಡ್ಜಸ್ಟ್ ಆಗಿರಬೇಕು. ಸೊ ಹಾಗಾಗಿ ನಾನು ನೋಡಿ ಮೇಲ್ಗಡೆಯಿಂದ ವೇವ್ಸ್ ಎಲ್ಲ ಎಷ್ಟು ತುಂಬ ಚೆನ್ನಾಗಿತ್ತು. ಮತ್ತು ತುಂಬಾ ಗಾಳಿ ಕೂಡ, ಸಲ್ ತುಂಬಾ ತುಂಬಾ ಗಾಳಿ. ಇವಾಗ ಆಷಾಢ ಆಗಿರೋದ್ರಿಂದ ತುಂಬಾ ಗಾಳಿ ಕೂಡ ಇರುತ್ತೆ. ಮತ್ತು ನಾವು ಹೋಗಿದ್ದ ಟೈಮಲ್ಲಿ ಮಳೆ ಇರಲಿಲ್ಲ, ಅದೊಂದು ನಮಗೆ ಏನೂ ಪ್ರಾಬ್ಲಮ್ ಆಗಲಿಲ್ಲ. ಸೊ ಮಳೆ ಇದ್ದರೆ ಹತ್ತೋದಕ್ಕೆ ಕಷ್ಟ ಆಗುತ್ತೆ. ಮತ್ತು ಇಲ್ಲಿ ಯಾವುದೇ ನಿಂತ್ಕೊಳ್ಳೋದಕ್ಕಾಗಲಿ ಯಾವುದೇ ಒಂದು ಫೆಸಿಲಿಟಿ ಮಾಡಿಲ್ಲ. ಸೊ ಬೆಟ್ಟದ ಮೇಲೆ ಹೋಗಬೇಕಾಗುತ್ತೆ ನಾವು. ಅಲ್ಲಿಗೆ ಹೋಗೋ ಹೊತ್ತಿಗೆ ನಾವು ನಿಂತ್ಕೊಂಡೇ ಹೊರಟೋಗ್ಬಿಡ್ತೀವಿ ಮಳೆ ಗಿಳೆ ಬಂದರೆ. ಸೊ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ನನ್ನ ಮಗಳು ಮತ್ತು ಫಾಸ್ಟಾಗಿ ಅವಳು ಮುಂದೆ ಹೋದ್ಲು. ಸೊ ನನ್ನ ಮಗ ಭಯದಿಂದ ಅವ್ರ ಅಪ್ಪನ ಕೈ ಹಿಡ್ಕೊಂಡು ಹೋಗ್ತಿದ್ದ. ಅವನಿಗೆ ಭಯ, ನಾನು ಬಿದ್ದೋಗ್ಬಿಡ್ತೀನಿ ಅನ್ನೋ ಒಂದು ಭಯ. ಸೊ ಅವನಂತೂ ಫುಲ್ಲು ಯಾಕೆ ಇಲ್ಲಿ ಕರ್ಕೊಂಬಂದ್ರ ಅಂತ ಫುಲ್ಲು ಬೈತಾ ಇದ್ದ, ಮತ್ತು ಜಗಳ ಬೇರೆ ಮಾಡ್ತಿದ್ದ ಅವರಪ್ಪನ ಹತ್ರ. ಸೊ ತುಂಬ ಚೆನ್ನಾಗಿದೆ, ಒಮ್ಮೆ ನೀವು ಕೂಡ ವಿಸಿಟ್ ಮಾಡಿ. ಸೊ ಇದು ಬಂದು ಊರು ಬಂದು ಪಂಡಿತ್ನಹಳ್ಳಿ ಅಂತ ಹೇಳಿಬಿಟ್ಟು ಮಂದಾರಗಿರಿ ಪರ್ವತ್ ಹಿಲ್ಸ್ ಅಂತ. ಸೊ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಾವು ಫಸ್ಟ್ ಟೈಮ್ ಕೂಡ ಬಂದಿದ್ದು. ಒನ್ ಡೇ ಟ್ರಿಪ್ ಅಂತ ಬಂದು ಬರೋರಿಗೆ ಇದು ಒಂದು ತುಂಬಾ ಚೆನ್ನಾಗಿದೆ. ಸೊ ನಾವು ಮನೆ ಬಿಟ್ಟಾಗ ಲೆವೆನ್ ಓ ಕ್ಲಾಕ್ ಆಗಿತ್ತು. ನಾವು ಲೆವೆನ್ ಓ ಕ್ಲಾಕಿಗೆ ಟೂ ತರ್ಟಿಗೆಲ್ಲ ನಾವು ರಿಟರ್ನ್ ಆದ್ವಿ. ಸೊ ತುಂಬಾ ಅಲ್ಲೆಲ್ಲ ವ್ಯೂಸ್ ಎಲ್ಲ, ಬ್ಯಾಕ್ಗ್ರೌಂಡು ವ್ಯೂಸ್ ಎಲ್ಲ ತುಂಬಾ ಚೆನ್ನಾಗಿದೆ.
ತುಟಿ.
ಸೊ ಇಲ್ಲಿ ಕೆಲವೊಂದು ಜೈನ ಮುನಿಗಳ ಸ್ಟ್ಯಾಚೂಸ್ ಎಲ್ಲ ಇಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿದೆ. ಅದು ಬೆಟ್ಟದ ಮೇಲೆ ಮಾಡಿದ್ದಾರೆ. ಮತ್ತು ಒಂದು ಆರ್ಟಿಫಿಷಿಯಲು ಬೋಧಿ ವೃಕ್ಷ ಅಂತ ಹೇಳ್ತಾರಲ್ಲ, ಆ ಥರದ್ದೊಂದು ಆರ್ಟಿಫಿಷಿಯಲ್ಲು ಒಂದು ಟ್ರೀನ ಹಾಕಿದ್ದಾರೆ. ಸೊ ಅದು ಒಳಗಡೆನೆ ಸ್ವಲ್ಪ ಕೆಲವೊಂದು ದೇವಸ್ಥಾನಗಳೆಲ್ಲ ಇದೆ. ಇದಕ್ಕೆಲ್ಲ ಕೂಡ ಅವ್ರದ್ದೇ ಒಂದು ಸ್ಟ್ಯಾಚುಸ್ ಎಲ್ಲ ಇದ್ದಾವೆ ಒಳಗಡೆ. ಸೊ ಇದು ಜೈನರದ್ದೇ ಆಗಿರುವಂಥ ದೇವಸ್ಥಾನ ಆಗಿರೋದ್ರಿಂದ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಜೈನ ಮುನಿಗಳದ್ದು ಫೋಟೋಸೇ ಜಾಸ್ತಿ ಇರೋದು.
ಓಕೆ ಅಂತ ಕೂಡ ಅನಿಸ್ತು. ಸೊ ಇಲ್ಲಿ ಜೋಳ ನೋಡಿ, ಜೋಳ ಎಲ್ಲ ಸುಡ್ತಾಯಿದ್ರು. ಸೊ ಈ ಜೋಳನ ನನ್ನ ಮಗನ ಕೊಡಿಸಿದ್ರೆ ಅದು ಅಂಥ ಚೆನ್ನಾಗಿರಲಿಲ್ಲ ಜೋಳ.
ಕೊಡ್ಲಾ? ಅಲ್ಲಿ ಕವರ್ ಇಸ್ಕೊಳ್ಳಿ. ಇದು
ಅವನಂತೂ ತಿನ್ನೋ ರೇಂಜ್ ನೋಡ್ಬಿಟ್ಟು ನೆಕ್ಸ್ಟ್ ಟೈಮ್ ಜೋಳ ನೋಡಿದಾಗೆಲ್ಲ ನನಗೆ ಅವನೇ ಜ್ಞಾಪಕ ಬರಬೇಕು, ಆ ರೀತಿ ತಿಂತಾಯಿದ್ದ.
ಚೆನ್ನಾಯ್ತಾ ತನುಷ್?
ಅವನಿಗೆ ತಿನ್ನಕ್ಕೆ ಬರ್ತಾ ಇರಲಿಲ್ಲ. ಸೊ ಇದೆಲ್ಲ ಚೆನ್ನಾಗಿ ಮಾಡ್ತಾನೆ ಅವನು.
ತಿನ್ನಕ್ಕೆ ಬರ್ತಾ ಇಲ್ಲ ಅವ್ನ್, ತಿನ್ನಕ್ ಬರ್ತಾ ಇಲ್ಲ ಅಲ್ವಾ?
ಬಟ್ ಕೆಲವೊಂದೆಲ್ಲ ಆ್ಯಕ್ಟಿವಿಟೀಸ್ ಎಲ್ಲ ತುಂಬಾ ಚೆನ್ನಾಗಿದೆ ಇವನಿಗೆ, ತುಂಬ ಎಂಜಾಯ್ ಮಾಡ್ತಾನೆ.
ಹೆಂಗ್ ತಿಂತಾ ಇದ್ದಾನೆ
ಮತ್ತು ಕೆಲವೊಂದು ಓದೋ ಟೈಮಲ್ಲಿ ಅವನಿಗೆ ಮೂಡಿತ್ತು ಅಂದರೆ ಮಾತ್ರ ಓದ್ತಾನೆ ನೋಡಿ, ಇಲ್ಲ ಈ ಥರ ಎಲ್ಲ ಮಾಡ್ತಾನೆ, ಇವೆಲ್ಲ ಮಾಡ್ತಾನೆ ಚೆನ್ನಾಗಿ.
ತನುಷ್? ನೀನು ರ್ಯಾಪ್ ವಾವ್, ಸಕ್ಕತ್ತಾಗಿ ತಿನ್ಬಿಡ ತನುಷ್. ಇಲ್ಲ, ಏಯ್, ನೀಟಾಗಿ ತಿನ್ನೋ. ಅಯ್ಯೋ ದೇವ್ರೆ,
ಈ ಗಂಡು ಮಕ್ಕಳೇ ಹಾಗೆ ಅನಿಸುತ್ತೆ.
ಹಂಗ್ ತಿಂತಾರ ಯಾರಾದ್ರು?
ನನ್ನ ಮಗಳಿಗೆ ಇದೆಲ್ಲ ಇಷ್ಟ ಆಗೋದಿಲ್ಲ, ಅವನಿಗೆ ಇದೆಲ್ಲ ಇಷ್ಟ ಆಗುತ್ತೆ. ಸೊ ನೋಡಿ ಇಲ್ಲಿ ಬೆಟ್ ಬೆಟ್ಟದ ಬಂಡೆ ಮೇಲೆ ಕುತ್ಕೊಂಡು ಈ ಥರ ಎಲ್ಲ ಜಾರೋ ಬಂಡೆ ಆಡಿಕೊಂಡು ಅಲ್ಲಿ ನೀರನ್ನೆಲ್ಲ ಎಂಜಾಯ್ ಮಾಡಿಕೊಂಡು ಒಂಥರ ಎಂಜಾಯ್ ಮಾಡ್ತಾನೆ ಅಂತಲೇ ಹೇಳ್ಬೋದು ಇವನು.
ಬಾ ಇಲ್ಲಿಗ್ ಬಾ, ಕುತ್ಕೋ
ಇವನಿಗೆ ಆ ಪ್ಲೇಸ್ ಇಷ್ಟ ಆದರೆ ಮಾತ್ರ ಅದು ತುಂಬ ಎಂಜಾಯ್ ಮಾಡ್ತಾನೆ.
ತನುಷ್, ನೋಡಿಲ್ಲಿ.
ಬಟ್ ಇಲ್ಲ ಅಂತಂದರೆ ನಡಿ ಹೋಗೋಣ ನಡಿ ಹೋಗೋಣ ಅಂತ ಹೇಳ್ತಾನೆ.
ನೀನ್ ಕುತ್ಲಾ, ನಾ ಏನು ಮಾಡಲ್ಲ.
ಯಾಕೆ ನಮಗೆ ಹೊರಗಡೆ ಕರ್ಕೊಂಡು ಹೋದಾಗ ನೀರು ಈ ಥರ ಎಲ್ಲ ಪ್ಲೇಸಸ್ಗೆಲ್ಲ ಸ್ವಲ್ಪ ಭಯ ಆಗುತ್ತೆ. ಅವ್ನಿಗಿಷ್ಟ, ಬಟ್ ನಮ್ಗೆ ಭಯ.
ಧನುಷ್,
ಕೆಲವೊಂದು ಮಾತ್ರ ತುಂಬಾ ಇಷ್ಟಪಡ್ತಾನೆ. ಹಾಗಾಗಿ ಅವನ್ನ ಆ ಥರ ಪ್ಲೇಸ್ಗೆಲ್ಲ ಸ್ವಲ್ಪ ಕರ್ಕೊಂಡು ಹೋಗ್ತಾ ಇರ್ತೀನಿ ನಾನು.
ಬಂಡೆ ತಳ್ಳೋ ಪ್ರೋಗ್ರಾಮ್ ನಡೀತಾ ಇದೆ.
ಇನ್ನು ಮಗಳು ಬರೋದಿಲ್ಲ, ಅವಳಿಗೋಸ್ಕರ ನಾನು ಒಂದೊಂದು ಟೈಮ್ ಅವಳ ಜೊತೆ ಜಗಳ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀನಿ, ಎಲ್ಲೂ ಬರೋದಿಲ್ಲ ಅಂತ ಹೇಳಿಬಿಟ್ಟು.
ಹಾ, ಇಬ್ರು ಸೇರ್ಕೊಂಡು ಎತ್ತಿ ನೋಡೋಣ.
ಸೊ ನೋಡಿ ಬೆಟ್ಟ ನೂಕೋ ಪ್ರೋಗ್ರಾಮ್ ಕೂಡ ನಡೀತಾ ಇತ್ತು.
ನೋಡಿ.
ಸೊ ನಂತರ ಇಲ್ಲಿ ಕೆಳಗಡೆ ಬಂದ್ವಿ. ಇಲ್ಲಿ ಒಂದು
ಬಾ, ಹಿಂಗೋಗಿ ಹಿಂಗ್ ಬರೋಣ ಬಾ ಅಲ್ಲಿಂದ.
ಮಕ್ಳಾಟ ಆಡ್ತಾವ್ರೆ ನೋಡು. ಬಂದ ಬಂದ ರೌಡಿ ಬಂದ, ರೌಡಿ.
ಅಯ್ಯೋ, ತಗೊಳಪ್ಪ.
ಸೊ ಇಲ್ಲಿ ಒಂದು ಕೆಳಗಡೆ ನಾನು ವಿಡಿಯೋದಲ್ಲಿ ನಿಮಗೆ ತೋರಿಸ್ತಿದ್ನಲ್ಲ, ಸೊ ಇಲ್ಲಿ ಕೆಳಗಡೆ ಇದು ಒಂದು ಪಾರ್ಕು. ಸೊ ಇದು ಏನು ಅಂದರೆ ಅವರು ಬುದ್ಧಿಸ್ ಜೈನೀಸ್ ಸಾರಿ ಬುದ್ಧಿಸಮ್ ಅಲ್ಲ ಸಾರಿ ಜೈನೀಸ್ ಜೈನ ಜೈನ ಮುನಿಗಳು ಇದು ಈ ಥರ ಒಂದು ಪಿಕಾಕಿಂದು ಒಂದು ಸ್ಟಿಕ್ ಥರ ಇರುತ್ತೆ, ಅದರೊಳಗೆ ಇದು ಆಶೀರ್ವಾದ ಮಾಡೋ ಒಂದು ಒಂದು ಗುರು ಮಂದಿರ ಅಂತಲೇ ಹೇಳ್ಬೋದು. ಸೊ ಇಲ್ಲಿ ಕುತ್ಕೊಂಡು ಧ್ಯಾನ ಮಾಡೋದು ಆ ಥರ ಎಲ್ಲ ಇದೆ. ಸೊ ಸ್ವಲ್ಪ ಒಳಗಡೆ ದೊಡ್ಡದಾಗಿ ಒಂದು ಕೆಲವೊಂದೆಲ್ಲ ಸ್ಟ್ಯಾಚುಸ್ ಎಲ್ಲ ಹಾಕಿದ್ದಾರೆ. ಮತ್ತು ನೀವು ಈ ಪಿಕಾಕ್ದೆಲ್ಲ ಒಂದು ಸ್ಟ್ಯಾಚು ನೋಡಿದ್ರಲ್ಲ, ನೋಡಿ ಇಲ್ಲಿ ಕಾಣಿಸ್ತಿದ್ದೀರ, ಗ್ಲಾಸ್ ಒಳಗಡೆ ಇಟ್ಟಿದ್ದಾರೆ. ಅದು ಅವರು ಬ್ಲೆಸ್ ಬ್ಲೆಸ್ಸಿಂಗ್ ಮಾಡ್ತಿದ್ದು ಅಂತಂದರೆ ಆಶೀರ್ವಾದ ಮಾಡೋದಕ್ಕೆ ಅಂತ ಅಂದ್ಬಿಟ್ಟು ಅದನ್ನು ಯೂಸ್ ಮಾಡ್ತಿದ್ದು ಅಂತ ಅಲ್ಲಿ ಮೆನ್ಷನ್ ಮಾಡಿದ್ದಾರೆ. ಸೊ ಹಾಗಾಗಿ ನಾನು ಇದನ್ನೆಲ್ಲ ಸುಮ್ಮನೆ ಜಸ್ಟ್ ಒಂದು ನಿಮಗೆ ವೀವ್ಸ್ ಥರ ತೋರಿಸ್ತೀನಿ, ಒಳಗಡೆ ಏನಿದೆ ಅಂತ ಹೇಳ್ಬಿಟ್ಟು. ಸೊ ನಾವು ಅಲ್ಲಿಂದ ಹೊರಟ್ವಿ.
ಇನ್ನೂ ಬರ್ತಾ ಇದಾರಲ್ವಾ? ಅಂದ್ರೆ ಇದೇನು ಜಾಸ್ತಿ ಟೈಮಿಂಗ್ಸ್ ತಗೊಳಲ್ವಲ್ಲ, ಹಾಗಾಗಿ. ನೋಡ್ದತ್ತನು ಶಶಿ.
ಸೊ ಅಲ್ಲಿಂದ ಹೊರಟು ಬಂದು ಇಲ್ಲಿ ಉಡುಪಿ ಉಪಚಾರ ಹೋಟೆಲ್ ಇತ್ತು. ನಾವು ಹೊರಟು ಬಂದಾಗ ಸುಮಾರು ಎರಡೂವರೆ ಆಗಿತ್ತು ಕೂಡ. ಸೊ ಊಟ ಮಾಡಿಬಿಡೋಣ, ಊಟದ ಟೈಮಿಂಗ್ಸ್ ಕೂಡ ಆಗಿತ್ತಲ್ಲ, ಸೊ ಊಟ ಮಾಡೋಣ ಅಂತ ಹೇಳಿಬಿಟ್ಟು ಬಂದ್ವಿ.
ಅವ್ನು ಮಸಾಲೆ ದೋಸೆ ಕೊಡಿಸ್ತಾರೆ ಅಂತ ಓಡೋದು.
ನಾವು ಬರೋದು ಒಂದೇ ಟೈಮಿಗೆ ಕರೆಕ್ಟಾಗಿ ಮಳೆ ಕೂಡ ಸ್ಟಾರ್ಟ್ ಆಯಿತು, ಜೋರು ಮಳೆ ಬಂತು. ಸೊ ನಾವು ಅಲ್ಲಿಂದ ಬೇಗ ಬಂದಿದ್ದು ಒಳ್ಳೆಯದೇ ಆಯಿತು ಕೂಡ. ನಮ್ಗೆ ಅಲ್ಲಿ ಟೈಮ್ ಏನು ಜಾಸ್ತಿ ತೊಗೊಳ್ಳಿಲ್ಲ, ನಾವು ಜಾಸ್ತಿ ಹೊತ್ತು ಅಲ್ಲಿ ಟೈಮ್ ಏನು ಸ್ಪೆಂಡ್ ಮಾಡೋಕ್ಕೆ ಹೋಗಲಿಲ್ಲ.
ಮ್ಯಾಗಿ ಅಲ್ಲಿ ನೂಡಲ್ಸು ಮ್ಯಾಗಿ ಅಂತೆ.
ತುಂಬ ಗಾಡಿ ಇದ್ದಿದ್ದರಿಂದ ಅಲ್ಲಿ ತುಂಬ ಕೂತ್ಕೊಳ್ಳೋದಕ್ಕೆಲ್ಲ ಹಿಂಸೆ ಆಗ್ತಿತ್ತು. ಸೊ ಹಾಗಾಗಿ ಹೊರಟು ಬಂದುಬಿಟ್ವಿ. ಸಾಕಿತ್ತಲ್ಲ ನೋಡಿದ್ದು. ಸೊ ನಮ್ಮ ಹಸ್ಬೆಂಡು ಸೂಪ್ ತೊಗೊಂಡ್ರು, ಇಲ್ಲಿ ಅವರು ಊಟ ತೊಗೊಂಡ್ರು. ನನ್ನ ಮಗಳು ಇಡ್ಲಿ ವಡ ಮತ್ತು ದೋಸೆ, ಗೋಬಿ ಮತ್ತು ಆ ಚಳಿಗೆ ತುಂಬ ಕಾಫಿ ಎಲ್ಲ ಕುಡಿದ್ವಿ. ಸೊ ನಂತರ ನಾವು ಊಟ ಎಲ್ಲ ಮುಗಿಸಿ ಹೊರಡೋ ಸೊ ಅಲ್ಲಿಂದ ಹೊರಡೋ ಹೊತ್ತಿಗೆ ನಮಗೆ ಒಬ್ಬರು ಪದ್ಮಶ್ರೀ ಪುರಸ್ಕೃತರು ಆದಂಥ ಮಂಜಮ್ಮ ಜೋಗ್ತಿಯವರು ಸಿಕ್ಕಿದ್ರು. ಸೊ ಅವ್ರ ಜೊತೆ ನಾವು ಸೆಲ್ಫಿ ಕೂಡ ತೊಗೊಂಡ್ವಿ. ನೋಡಿ ಕುನ್ ತುಂಬಾ ಖುಷಿ ಆಯಿತು. ಸೊ ಮಳೆ ಮಾತ್ರ ತುಂಬಾ ಜೋರಾಗಿ ಬರ್ತಿತ್ತು ಕೂಡ.
ಎಲ್ಲ ಅತ್ತೆ
ಸೊ ಇಲ್ಲಿಂದ ನಾವು ಹೊರಟು ಬಂದಿದ್ದು ನಮ್ಮ ನಾದಿನಿಯವರ ಮನೆಗೆ, ನಮ್ಮ ಹಸ್ಬೆಂಡ್ ಅವರ ಅಕ್ಕನ ಮನೆಗೆ, ನೆಲಮಂಗ್ಲ.
ಅತ್ತೆನೂ ಇಲ್ಲ, ಅಜ್ಜಿನೂ ಇಲ್ಲ, ಮಾವನೂ ಇಲ್ಲ, ನಮ್ದೇ ಮನೆ.
ಸೊ ನೆಲಮಂಗ್ಲದಲ್ಲಿ ಇವರು ಇರೋದ್ರಿಂದ ನಮ್ಮ ಅತ್ತೆ ಕೂಡ ಇಲ್ಲೇ ಇದ್ದಾರೆ, ಅವ್ರನ್ನ ನೋಡ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ಬಂದಿದ್ದು. ಸೊ ಎರಡೂ ಟ ಕೆಲಸ ಆಗುತ್ತಲ್ಲ ಅಂತ ಹೇಳಿಬಿಟ್ಟು ನಾವು ಈ ಪ್ಲ್ಯಾನ್ ಮಾಡಿಕೊಂಡು ಬಂದಿದ್ದು. ಸೊ ನೋಡಿ ನಮ್ಮ ಅತ್ತೆ ಎಷ್ಟು ಚೆನ್ನಾಗೆಲ್ಲ ಗಿಡ ಹಾಕಿದ್ದಾರೆ ಅಂತ, ತುಂಬ ಚೆನ್ನಾಗಿ ಹಾಕಿದ್ದಾರೆ ಗಿಡನ. ಸೊ ನನ್ನ ನಾದಿನಿ ಮಗಳು, ನನ್ನ ಮಗಳು ಇಬ್ಬರು ತುಂಬ ದಿವಸ ಆಗಿತ್ತು ಮೀಟ್ ಮಾಡಿ. ಅವರಿಬ್ಬರು ತುಂಬ ಡಿಸ್ಕಷನ್ ಮಾಡಿಕೊಂಡು ಮಾತಾಡಿಕೊಂಡು ತುಂಬ ಹೊತ್ತು ಸುಮಾರು ಸಿಕ್ಸ್ ಓ ಕ್ಲಾಕ್ವರೆಗೂ ಅಲ್ಲೇ ಇದ್ದು ನಮ್ಮ ಅತ್ತೆನ ಮತ್ತು ಎಲ್ಲರನ್ನೂ ಮಾತಾಡಿಸ್ಕೊಂಡು ಬಂದ್ವಿ. ನಾವು ಹೊರಟು ಬರೋ ಹೊತ್ತಿಗೆ ಸುಮಾರು ಸಿಕ್ಸ್ ತರ್ಟಿ ಆಗಿತ್ತು. ಸಿಕ್ಸ್ ತರ್ಟಿ ಆದಮೇಲೆ ಮನೆಗೆ ಬಂದು ಸ್ವಲ್ಪ ನನ್ನ ಮಗ ಹೋಮ್ವರ್ಕ್ ಎಲ್ಲ ಪೆಂಡಿಂಗ್ ಇಟ್ಕೊಂಡಿದ್ದ. ಸೊ ಅದನ್ನೆಲ್ಲ ಕ್ಲಿಯರ್ ಮಾಡಿಕೊಂಡು ಸೊ ನನ್ನ ಇವತ್ತಿನ ವ್ಲಾಗು ಈ ಈ ರೀತಿ ಇತ್ತು ಅಂತಲೇ ಹೇಳ್ಬೋದು. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ದಲೇ ಇರೋರು ಮಾಡ್ಕೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.